Hello, welcome back to my channel, friends. ಇವಾಗ ನಾನು ಅಪ್ಕಮಿಂಗ್ ನೋಟಿಫಿಕೇಷನ್ಸ್ ಬಗ್ಗೆ ಮಾಹಿತಿ ಕೊಡ್ತೀನಿ. ಸೊ ಇದಕ್ಕಿಂತ ಮುಂಚೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಇವಾಗ ಯಾವ ಮಾಹಿತಿ ಅಂದರೆ, ವಾಣಿಜ್ಯ ತೆರಿಗೆ ಇಲಾಖೆಯಲ್ಲಿ ಒಟ್ಟು 704 ಹುದ್ದೆಗಳನ್ನು ಆರ್ಥಿಕ ಇಲಾಖೆ ಅನುಮೋದನೆ ನೀಡಿದೆ. ಇದರಲ್ಲಿ CTIನೂ ಕೂಡ ಇದೆ. ಇಲ್ಲಿ ನೋಡ್ಬೋದು ನೀವು, ಗೋರ್ಮೆಂಟ್ ಕಾಪಿ ಇದು. ಟೋಟಲ್ 293 CTI ಹುದ್ದೆಗಳಿದೆ ಫ್ರೆಂಡ್ಸ್. ಇದರಲ್ಲಿ ಆಲ್ರೆಡಿ 245 ಹೋದ ವರ್ಷ 2024ರಲ್ಲಿ ನೋಟಿಫಿಕೇಷನ್ ಮಾಡಿ ಎಕ್ಸಾಮ್ ಮಾಡಿದ್ದಾರೆ. ಅದರದ್ದು ಇನ್ನು ಲಾಸ್ಟ್ ಫೈನಲ್ ಲಿಸ್ಟು ಬಿಟ್ಟಿದ್ದಾರೆ. ಇನ್ನು ಲಾಸ್ಟ್ ಆರ್ಡರ್ ಕಾಪಿ ಕೊಡೋದು ಅಷ್ಟೇ ಬಾಕಿ ಉಳಿದಿರೋದು. ಇನ್ನು 43 ಹುದ್ದೆಗಳು CTI ಉಳ್ಕೊತವೆ. ಮತ್ತು ಫಸ್ಟ್ ಡಿವಿಷನ್ FDA 66 ಇದೆ ಮತ್ತು SDA 590 ಪೋಸ್ಟ್ಗಳಿದ್ದಾವೆ ಫ್ರೆಂಡ್ಸ್. ಇದನ್ನು ಆರ್ಥಿಕ ಇಲಾಖೆ ಆಲ್ರೆಡಿ ಅನುಮೋದನೆ ಕೊಟ್ಟಿದೆ. ಇದನ್ನು KPSC ಆದಷ್ಟು ಬೇಗ ನೋಟಿಫಿಕೇಷನ್ ಮಾಡುತ್ತೆ. ಸೊ ಇದಕ್ಕೆ ನೀವು ಚೆನ್ನಾಗಿ ಪ್ರಿಪೇರ್ ಆಗಿ. ಈಗ ಆಲ್ರೆಡಿ KA notification ಆಗಿದೆ, ಅದರಲ್ಲಿ FDA, SDAನು ಕೂಡ ಇದೆ. ಅದಕ್ಕೆ ಚೆನ್ನಾಗಿ ಪ್ರಿಪೇರ್ ಆಗಿದ್ರೆ ಈ ಎಕ್ಸಾಮ್ನು ಚೆನ್ನಾಗಿ ಮಾಡ್ಕೋಬೋದು. ಸೊ ನೀವು ಚೆನ್ನಾಗಿ ಪ್ರಿಪೇರ್ ಮಾಡಿ. ಇವಾಗ ನೆಕ್ಸ್ಟ್ ಅಪ್ಕಮಿಂಗ್ ನೋಟಿಫಿಕೇಷನ್ಗಳು ತುಂಬ ಆಗ್ತವೆ. ಸೊ ನೀವು ಅದಕ್ಕೆ ಆಲ್ರೆಡಿ ಪ್ರಿಪೇರ್ ಆಗಿರಬೇಕು, ಓಕೆನಾ? Thank you, friends.